ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಸೇವಂತಿಗೆ ಗಿಡದಲ್ಲಿ ತುಂಬ ಯೆಲ್ಲೋ ಕಲರ್ ಎಲ್ಲ ಆಗಿರುತ್ತೆ ನೋಡಿ, ಮತ್ತು ಹಳದಿ ಕಲ್ಲರು. ಈ ಸೇವಂತಿಗೆ ಗಿಡ ಒಂದೇ ಗಿಡ ಅಂತ ಅಲ್ಲ, ಯಾವ್ಯಾವ ಗಿಡ ಹಳದಿ ಕಲರ್ ಆಗಿರುತ್ತೆ ಈ ಥರ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಸುಮಾರು ಗಿಡ ಈ ಥರ ಹಳದಿ ಕಲರ್ ಆಗಿರುತ್ತೆ. ಯಾಕೆ ಈ ಥರ ಆಗಿರುತ್ತೆ ಅಂದರೆ ಇದಕ್ಕೆ ಕಬ್ಬಿಣಾಂಶ ಕಡಿಮೆ ಆಗಿರೋದ್ರಿಂದ ಈ ಥರ ಆಗುತ್ತೆ. ಅದಕ್ಕೆ ನಾನು ನೋಡಿ ಚಾಪೀಸ್ ತೊಗೊಂಡಿದ್ದೀನಿ. ಈ ಚಾಪೀಸು ನಿಮಗೆ ಅಂಗಡಿಗಳಲ್ಲೆಲ್ಲನೂ ಸಿಗುತ್ತೆ. ಇನ್ನು ಚಿಕ್ಕ ಚಿಕ್ಕ ಮಕ್ಕಳು, ಮನೆಯಲ್ಲಿ ಓದ್ತಾ ಇರೋ ಮಕ್ಕಳು ಇತ್ತು ಅಂದರೆ ಅದರಲ್ಲಂತೂ ಮನೇಲಿ ಇದ್ದೇ ಇರುತ್ತೆ ಚಾಪೀಸು. ಅದನ್ನು ಬಳಸ್ಕೊಂಡು ನಾನು ಗಿಡಗಳಿಗೆ ಯಾವ ರೀತಿ ಕೊಡ್ತೀನಿ ಅಂತ ತೋರಿಸ್ತಿದ್ದೀನಿ ನೋಡಿ. ಅದನ್ನೆಲ್ಲನೂ ಸಣ್ಣ ಸಣ್ಣದಾಗೆ ಪೀಸ್ ಪೀಸ್ ಮಾಡಿಕೊಂಡು ನೀವು ಅದು ಒಂದೊಂದು ಪೀಸನ್ನ ಇದು ಅವನ ಪಾಟೊಳಗೆ ಇಟ್ರೂ ಆಗುತ್ತೆ, ಇಲ್ಲ ಪೌಡ್ರ್ ಮಾಡಿಕೊಂಡು ಸಹ ಹಾಕೋಬೋದು. ನಾನು ಪೌಡ್ರ್ ಮಾಡಿಕೊಂಡು ನೋಡಿ ಎಲ್ಲದಕ್ಕೂ ಒಂದೊಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಅಲ್ಲಿ ನೋಡ್ತಾ ಇರ್ಬೋದು ನೀವು ಸೇವಂತಿಗೆ ಗಿಡ ಯಾವ ಥರ ಕಲರ್ ಚೇಂಜ್ ಆಗಿದೆ ಅಂತ. ಅಂದರೆ ಇದರಲ್ಲಿ ಈ ಥರ ಕೆಂಚಗಾದರೆ ಕಬ್ಬಿಣಾಂಶ ಕಡಿಮೆ ಇರುತ್ತೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಅವಾಗ ಇದಕ್ಕೆ ಕಬ್ಬಿಣಾಂಶ ಬೇಕಾಗಿರೋದ್ರಿಂದ ಈ ಥರ ಆಗಿರುತ್ತೆ. ಇಲ್ಲ ಅಂತ ಅಂದರೆ ಕಪ್ಪಗಿರುತ್ತೆ, ಚೆನ್ನಾಗಿರುತ್ತೆ. ಅದನ್ನು ನೀವು ಅಬ್ಸರ್ವ್ ಮಾಡ್ಬೋದು. ಇದೇನಪ್ಪ ಚಾಪೀಸ್ ಪೌಡ್ರನ್ನ ಈ ಸೇವಂತಿಗೆ ಗಿಡಕ್ಕೆ ಹಾಕ್ಬೋದಾ ಅಂತ ನೀವು ಕೇಳ್ಬೋದು. ಹೌದು, ಖಂಡಿತ ಹಾಕ್ಬೋದು. ಬೇಕಿತ್ತು ಅಂದರೆ ನೀವು ಇದನ್ನು ಗೂಗಲಲ್ಲೂ ಸಹ ಸರ್ಚ್ ಮಾಡ್ಬೋದು. ನೋಡಿ, ಇದು ಕಪ್ಪಗಿರುತ್ತೆ. ಈ ಕಪ್ಪಗಿರೋಂತಹ ಗಿಡಗಳು ಇದಕ್ಕೆ ಕಬ್ಬಿಣಾಂಶ ಇರುತ್ತೆ. ಇದು ಕಬ್ಬಿಣಾಂಶ ಯಾವ ಗಿಡಗಳಲ್ಲಿ ಇರೋದಿಲ್ಲ ನೋಡಿ, ಅಂಥವೆಲ್ಲ ಕೆಂಚಗಾಗಿರುತ್ತೆ. ಇದೇನು ಅಷ್ಟೊಂದು ಕೆಂಚಗಾಗಿಲ್ಲ ಅಂದರೆ ನಾನು ಅದನ್ನು ತೋರಿಸ್ತಿದ್ದೀನಿ. ಅದಕ್ಕೂ ನಾನು ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದೀನಿ ನಾನು. ಯಾವ್ಯಾವ ಗಿಡ ಈ ಥರ ಆಗಿದೆ ಆ ಎಲ್ಲ ಗಿಡಗಳಿಗೂ ನೀವು ಒಂದೊಂದು ಸ್ಪೂನ್ನ ಹಾಕಬಹುದು. ಇದು ಒಂದೇ ಗಿಡ ಅಂತ ಅಲ್ಲ, ನೀವು ಯಾವುದೇ ಗಿಡಗಳಿಗೆ ಬೇಕಾದ್ರೂ ಸಹ ಈ ಚಾಪೀಸ್ ಪೌಡ್ರನ್ನ ಪುಡಿ ಮಾಡಿಬಿಟ್ಟು ಹಾಕ್ಬೋದು. ಅದರಲ್ಲೂ ಇದಕ್ಕೇನು ಹೆಚ್ಚಿಗೆ ಖರ್ಚು ಅಂತ ಏನೂ ಇರೋದಿಲ್ಲ. ಒಂದು 20 ರೂಪಾಯಿ 30 ರೂಪಾಯಿ ಅಷ್ಟೇ ಅದು ಪ್ಯಾಕು. ನಾನು ತಂದು ಇಟ್ಕೊಂಡಿದ್ದೆ, ಅದು ಇದು ಖಾಲಿ ಆಯಿತು ನೋಡಿ. ಅಲ್ಲಿ ನಾನು ಎಲ್ಲ ಗಿಡಗಳಿಗೂ ಹಾಕ್ತಾಯಿದ್ದೀನಿ. ಮತ್ತು ಅಲ್ಲಿ ಒಂದು 3 ಗಿಡ ಕಾಕಡ ಗಿಡಗಳೂ ಸಹ ಅದೇ ಥರ ಆಗಿದ್ದು ನಾನು ಅದಕ್ಕೂ ಹಾಕ್ತಾಯಿದ್ದೀನಿ. ನೀವು ಒಂದೇ ಗಿಡ ಅಂತ ಏನಿಲ್ಲ, ಎಲ್ಲ ಗಿಡಗಳಿಗೂ ಹಾಕೋಬೋದು. ಯಾವ್ಯಾವ ಗಿಡ ಈ ಥರ ಕೆಂಚಗಾಗಿರುತ್ತೆ ನೋಡಿ, ಆ ಎಲ್ಲ ಗಿಡಗಳಿಗೂ ಹಾಕೋಬೋದು. ಅದರಲ್ಲೂ ನೀವು ಇದು ಪೌಡ್ರ್ ಮಾಡೋಕ್ಕಾಗೋದೇ ಇಲ್ಲ, ನಮಗೆ ಟೈಮ್ ಇಲ್ಲ ಅನ್ನೋ ಅಂಥವ್ರು ಆ ಚಾಪೀಸ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡಿಬಿಟ್ಟು ಆ ಪಾಟಲ್ಲಿ ಒಂದೊಂದು ಸ್ವಲ್ಪ ಸ್ವಲ್ಪ ಇಡ್ತಾ ಹೋಗಿ, ಅದು ದಿನೇ ದಿನೇ ಅದು ಕಲರ್ ಚೇಂಜ್ ಆಗ್ತಾ ಬರುತ್ತೆ ನೋಡಿ. ನಾನು ಎಲ್ಲ ಗಿಡಗಳಿಗೂ ಹಾಕ್ತಿದ್ದೀನಿ. ಅಲ್ಲಿ ಒಂದು ನಿಂಬೆ ಗಿಡ ಇತ್ತು, ಅದಕ್ಕೂ ಹಾಕ್ತಿದ್ದೀನಿ. ಮತ್ತು ದಾಸವಾಳ ಗಿಡ, ಇಂಥ ಗಿಡ ಅಂತಾನೇ ಅಲ್ಲ, ಪ್ರತಿಯೊಂದು ಗಿಡಕ್ಕೂ ನೀವು ಹಾಕೋಬೋದು. ಯಾವ ಗಿಡ ಕಲರ್ ಚೇಂಜ್ ಆಗಿರುತ್ತೆ ನೋಡಿ, ಅಂಥ ಗಿಡಗಳಿಗೆಲ್ಲ ಹಾಕೋಬೋದು. ಅದರಲ್ಲೂ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ಮತ್ತು ಬೇಗನೆ ಹೂವು ಬಿಡೋದಕ್ಕೂ ಸಹ ಅನುಕೂಲ ಆಗುತ್ತೆ ಈ ಚಾಪೀಸು. ಈ ಚಾಪೀಸಲ್ಲಿ ಕಬ್ಬಿಣಾಂಶ ಹೇರಳವಾಗಿರುತ್ತೆ, ಹಂಗಾಗಿ ನಾನು ಗಿಡಗಳಿಗೆ ಹಾಕ್ತಾಯಿದ್ದೀನಿ. ಇದೇನು ಕೆಮಿಕಲ್ ಅಂತ ಏನೇ ಇಲ್ಲ, ಯಾವುದೇ ರೀತಿ ತೊಂದರೆನೂ ಸಹ ಆಗೋದಿಲ್ಲ ಈ ಚಾಪೀಸ್ನ ಬಳಸೋದ್ರಿಂದ ನಾವು. ನೋಡಿ, ನಾನು ಎಲ್ಲ ಗಿಡಗಳಿಗೂ ಒಂದು ಅರ್ಧ ಅರ್ಧ ಸ್ಪೂನು, ಒಂದೊಂದು ಸ್ಪೂನು, ಅಂದರೆ ಚಿಕ್ಕ ಗಿಡಕ್ಕೆ ಸ್ವಲ್ಪ ಕಡಿಮೆ ಹಾಕ್ತಾಯಿದ್ದೀನಿ, ದೊಡ್ಡ ಗಿಡಕ್ಕೆ ಒಂದು ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಏನೂ ತೊಂದರೆ ಆಗೋದಿಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ನೋಡಿ, ಇದು ಕಾಕಡ ಗಿಡ ನೋಡಿ ಯಾವ ಥರ ಆಗಿದೆ. ಮತ್ತು ಇದು ನೋಡಿ ಸೇವಂತಿಗೆ ಗಿಡ, ಅದರಲ್ಲೂ ನೀವು ನೋಡ್ತಾ ಇರ್ಬೋದು ಕಲರ್ ನೋಡಿ ಯಾವ ರೀತಿ ಚೇಂಜ್ ಆಗಿದೆ ಅಂತ. ಈ ಥರ ಹಾಕಿದ್ರೆ ಒಂದು ವಾರದಲ್ಲೇ ಇದರಲ್ಲಿ ಕಲರ್ ಚೇಂಜ್ ಆಗುತ್ತೆ, ಮತ್ತು ಕಪ್ಪುಗೂ ಸಹ ಬರುತ್ತೆ. ಅದರಲ್ಲಿ ಹೆಚ್ಚಾಗಿ ಹೂವು ಮೊಗ್ಗು ಇದೆಲ್ಲನೂ ಸಹ ತುಂಬ್ಕೊಳುತ್ತೆ. ಹಂಗಾಗಿ ನಾನು ಇವತ್ತು ಇದನ್ನು ಚಾಪೀಸ್ನ ಬಳಸ್ತಾ ಇದ್ದೀನಿ. ನೋಡಿ, ಅಲ್ಲಿ ನೀವೇ ನೋಡ್ತಾ ಇರ್ಬೋದು. ಈಗ ನಾವು ಇಂಥದಕ್ಕೆಲ್ಲ ದುಬಾರಿ ದುಡ್ಡೆಲ್ಲ ಕೊಟ್ಟು ತಂದು ಹಾಕೋ ಬದಲು ಮನೇಲೇ ಇರೋವಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ಗಾರ್ಡನ್ನ ಮೇಂಟೈನ್ ಮಾಡಬೇಕು. ಅದರಲ್ಲೂ ನಾನು ನನ್ನ ವ್ಯೂವರ್ಸಿಗೆ ಹೇಳೋದು ಏನು ಅಂತ ಅಂದರೆ, ಹೆಚ್ಚು ದುಡ್ಡು ಖರ್ಚು ಮಾಡ್ದಲ್ಲೇ ನಾವು ಗಾರ್ಡನ್ನ ಮೇಂಟೈನ್ ಮಾಡಬೇಕು ಅನ್ನೋದೇ ನನ್ನ ಆಸೆ. ಹಂಗಾಗಿ ನಾನು ಹೆಚ್ಚಾಗಿ ದುಡ್ಡೆಲ್ಲ ಏನೂ ಖರ್ಚು ಮಾಡೋಕೆ ಹೋಗೋದಿಲ್ಲ. ಒಂದು ಏನೇ ಗೊಬ್ಬರ ಆದ್ರೂ ಅಷ್ಟೇ ನಾನು ಮನೇಲಿರೋವಂಥದ್ದನ್ನೇ ಉಪಯೋಗಿಸ್ಕೊಂಡು ನಾನು ಗಿಡಗಳನ್ನ ಬೆಳೆಸೋವಂಥದ್ದು. ಅದರಲ್ಲೂ ನಾನು ದುಡ್ಡು ಹಾಕೋದು ಏನಕ್ಕೆ ಅಂದರೆ, ಕೆಲವೊಂದೊಂದು ಸರಿ ಗಿಡಗಳನ್ನ ತರೋದು ಮತ್ತು ಪಾಟ್ಗಳು ಇಂಥದಕ್ಕೆ ಮಾತ್ರ ನಾನು ದುಡ್ಡು ಹಾಕ್ತೀನಿ ಹೊರತು ಹೆಚ್ಚಾಗಿ ನಾನು ಗೊಬ್ಬರ ಅಂತ ಅದು ಇದಕ್ಕೆ ಅಂತ ಎಲ್ಲ ನಾನು ದುಡ್ಡು ಹಾಕೋದಿಲ್ಲ. ನೀವು ನೋಡಿರ್ಬೋದು, ನನ್ನ ಹಳೆ ವಿಡಿಯೋಗಳೆಲ್ಲನೂ ಸಹ ನೀವು ಗಮನಿಸಿದ್ರೆ ನಿಮಗೆ ಗೊತ್ತಾಗುತ್ತೆ. ಅದರಲ್ಲೂ ಎಲ್ಲರೂ ಒಂದೇ ಥರ ಇರೋದಿಲ್ಲ ಅಲ್ವಾ? ಹೆಚ್ಚು ದುಡ್ಡು ಕೊಟ್ಟು ಗೊಬ್ಬರ ಎಲ್ಲ ತಂದು ಹಾಕೋಷ್ಟು ಶಕ್ತಿನೂ ಸಹ ಇರೋದಿಲ್ಲ. ಕೆಲವರಿಗೆ ಗಾರ್ಡನ್ ಮಾಡಬೇಕು, ಗಿಡಗಳನ್ನ ಬೆಳೆಸಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಹಂಗಾಗಿ ನಾವು ದುಡ್ಡೆಲ್ಲ ಕೊಟ್ಟು ಗಾರ್ಡನ್ನ ಮೇಂಟೈನ್ ಮಾಡೋಷ್ಟು ಶಕ್ತಿನೂ ಇರೋದಿಲ್ಲ. ಹಂಗಾಗಿ ನನ್ನ ಪಾಲಿಸಿ ಏನು ಅಂತಂದರೆ, ನಾವು ಇರೋದ್ರಲ್ಲೇ ಗಾರ್ಡನ್ನ ಮೇಂಟೈನ್ ಮಾಡಬೇಕು ಮತ್ತು ಹೆಚ್ಚಾಗಿ ಗಿಡಗಳನ್ನ ಬೆಳೆಸಬೇಕು ಅನ್ನೋದೇ ನನ್ನ ಆಸೆ. ನಾನು ಗಾರ್ಡನ್ ಸ್ಟಾರ್ಟ್ ಮಾಡಿದಾಗಿಂದ ನಾನು ಇದೇ ಥರನೇ ಮಾಡ್ಕೊಂಡು ಬಂದಿರೋ ಅಂಥದ್ದು. ನೋಡಿ, ಇದು ಹಸ್ರುಗಿದೆ, ಅಂದರೆ ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ. ಹಂಗಾಗಿ ನಾನು ಅದಕ್ಕೂ ಸ್ವಲ್ಪ ಹಾಕ್ತಾ ಇದ್ದೀನಿ ನೋಡಿ. ಅಂದರೆ ಎಲ್ಲ ಗಿಡಗಳಿಗೂ ಹಾಕೊಳ್ಳಿ, ಏನು ತೊಂದರೆ ಆಗೋದಿಲ್ಲ, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಮತ್ತು ಹೂವು ಸಹ ಬರುತ್ತೆ. ಅಂದರೆ ಅದು ಕೆಂಚಿಗೆ ಕಲರ್ ಚೇಂಜ್ ಆಗೋದು ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ನೋಡಿ, ಇದಕ್ಕೂ ಅಷ್ಟೇ ನಾನು ದಾಸವಾಳ ಗಿಡ ಒಂದು ಎರಡು ದಾಸವಾಳ ಗಿಡಗಳಿಗೂ ಹಾಕಿದ್ದೀನಿ ಮತ್ತು ನಿಂಬೆ ಗಿಡಗಳಿಗೂ ಹಾಕಿದ್ದೀನಿ. ಅಂದರೆ ಅಲ್ಲಿ ಪಕ್ಕ ಪಕ್ಕದಲ್ಲಿ ಯಾವ್ಯಾವ್ದು ಇರುತ್ತೆ ನೋಡಿ, ಅದರಲ್ಲಿ ಎಲ್ಲನೂ ಹಾಕಿದ್ದೀನಿ. ನೋಡಿ, ಇದನ್ನು ಅಷ್ಟೇ, ಇದು ದಾಸವಾಳ ಗಿಡ, ಅದಕ್ಕೂ ಸಹ ಹಾಕಿದ್ದೀನಿ. ಈಗ ನಾವು ಒಂದೇ ಗಿಡ ಅಂತ ಏನು ಪರ್ಟಿಕ್ಯುಲರಾಗಿ ಇದೊಂದೇ ಗಿಡ ಅಂತ ಏನೂ ಇಲ್ಲ. ಯಾವ್ಯಾವ ಗಿಡ ಕಲರ್ ಚೇಂಜ್ ಆಗಿರುತ್ತೆ ನೋಡಿ, ಆ ಗಿಡ ಎಲ್ಲ ಗಿಡಗಳಿಗೂ ಹಾಕೊಳ್ಳಿ, ಏನೂ ಸಮಸ್ಯೆ ಆಗೋದಿಲ್ಲ, ಯಾವ ರೀತಿ ತೊಂದರೆನೂ ಸಹ ಆಗೋದಿಲ್ಲ, ಹೆದರ್ಕೊಳೋ ಅಂಥ ಭಯನೇ ಬೇಡ. ಗಾರ್ಡನ್ನಲ್ಲಿ ಗಿಡಗಳು ಹಸಿರಾಗಿರಬೇಕು ಅಂತ ಎಲ್ರಿಗೂ ಇಷ್ಟ ಇರುತ್ತೆ. ಹಸಿರಾಗಿತ್ತು ಅಂದರೆ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಕೆಲವೊಂದೊಂದು ಸರಿ ಈ ಥರ ಕೆಂಚಗಾಗಿ ಕಲರೆಲ್ಲ ಚೇಂಜ್ ಆದಾಗ ನೋಡೋದಕ್ಕೂ ಬೇಜಾರಾಗುತ್ತೆ. ಅದರಲ್ಲಿ ಹೆಚ್ಚಾಗಿ ಹೂವು ಸಹ ಬರೋದಿಲ್ಲ. ಹಂಗಾಗಿ ನಾವು ಈ ಥರ ಮಾಡೋದ್ರಿಂದ ಈ ಸಮಸ್ಯೆ ಎಲ್ಲನೂ ಸಹ ದೂರ ಮಾಡ್ಬೋದು. ಹಂಗಾಗಿ ನಾನು ಈ ಚಾಪೀಸ್ನ ಬಳಸ್ತಾ ಇದ್ದೀನಿ. ಏನು ತೊಂದರೆ, ಯಾವುದೇ ರೀತಿ ಸಮಸ್ಯೆ ಬರೋದಿಲ್ಲ. ಆರಾಮಾಗಿ ನೀವು ಈ ಚಾಪೀಸ್ನ ಪೌಡ್ರ್ ಮಾಡಿ ಹಾಕಬಹುದು ಗಿಡಗಳಿಗೆ. ಈ ಚಾಪೀಸ್ ಬಗ್ಗೆ ನಾನು ಮುಂಚೆ ಒಂದು ವಿಡಿಯೋನೂ ಸಹ ಹಾಕಿದ್ದೀನಿ, ನೀವು ಚೆಕ್ ಮಾಡ್ಬೋದು. ಅಂದರೆ ಇದರಲ್ಲಿ ಕಬ್ಬಿಣಾಂಶ ಹೇರಳವಾಗಿರೋದ್ರಿಂದ ಗಿಡಗಳಿಗೆ ಚೆನ್ನಾಗಿ ಒಳ್ಳೆ ಗ್ರೋತ್ ಬರೋದಕ್ಕೂ ಸಹ ಅನುಕೂಲ ಆಗುತ್ತೆ ಮತ್ತು ಹೂ ಬಿಡೋದಕ್ಕೂ ಸಹ ಅನುಕೂಲ ಆಗುತ್ತೆ. ನಾನು ಹಾಕೋ ವಿಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅನ್ನೋದಾದರೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗಲಿ. ಹಾಗೆ ಲೈಕ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.